ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿಯಲ್ಲಿ ಮೆಂತೆ ಬಾತ್ ಮಾಡುವುದು ಹೇಗೆಂದು ನೋಡೋಣ. ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಯಾವ ಟೈಮಲ್ಲಾದ್ರೂ ಒಳ್ಳೆ ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನಿಲ್ಲಿ 4 ಇಂಗ್ರೀಡಿಯೆಂಟ್ಸನ್ನು ನಾನು ಮಿಕ್ಸರ್ ಗ್ರೈಂಡ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. 1 ಇಂಚಷ್ಟು ಶುಂಠಿ, 1 ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ತರಿ ತರಿಯಾಗಿಯೇ ರುಬ್ಕೊಂಡು ತೆಗೆದು ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಮಸಾಲೆಗೆ ಕಾಳು ಮೆಣಸು ಒಂದು 7-8 ತೊಗೊಂಡಿದ್ದೀನಿ. ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆನ ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಸ್ಪೈಸಸ್ ಏನೇನಿದಾವಲ್ಲ ಮಸಾಲೆಗಳನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಸಿಡಿಯುತ್ತೆ, ನಿಧಾನವಾಗಿ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನು 1.5 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಉದ್ದುದ್ದಕ್ಕೆ. ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿನ ಕೂಡ ಉದ್ದಕ್ಕೇ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಎರಡನ್ನೂ ಕೂಡ ನೀಟಾಗಿ ಫ್ರೈ ಆದ ತಕ್ಷಣ ಒಂದು ಟೊಮೆಟೊ, ದೊಡ್ಡದು ಟೊಮೆಟೊನ ಹೆಚ್ಚಿಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ, ಒಂದು ಟೊಮೆಟೊನ. ಇದನ್ನು ಮೂರನ್ನು ಹಾಕಿದ ನಂತರ ವಟಾಣಿ ಕಾಳು ಕೂಡ ನಾನು ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ, ಹಸಿ ಬಟಾಣಿ ಕಾಳನ್ನು. ಬಟಾಣಿ ಅಥವಾ ವಟಾಣಿ ಎರಡೂ ಹೇಳ್ತೀವಿ, ನಮ್ಮ ಕಡೆ ಎಲ್ಲ ವಟಾಣಿ ಅನ್ನೋದೇ ಹೆಚ್ಚು. ನಾನಿಲ್ಲಿ ಮೆಂತೆ ಸೂಡನ್ನು ಒಂದು ಸೀಡು ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸೀಡನ್ನು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಒಂದು ಗ್ಲಾಸ್ ಮೇಲೆ ಸ್ವಲ್ಪ ತೊಗೊಂಡಿದ್ದೀನಿ ಅಕ್ಕಿನ ನಾನು, ಹೆಚ್ಚು ಕಮ್ಮಿ ಕಾಲು ಕೆ ಜಿಗಿಂತ ಹೆಚ್ಚು, ಅರ್ಧ ಕೆ ಜಿಗಿಂತ ಕಡಿಮೆ. ಇವಾಗ ಆ ಒಂದು ಮೆಂತೆ ಎಲ್ಲ ಫ್ರೈ ಆದ ತಕ್ಷಣ ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ನಾನು ಆ ಒಂದು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಕೂಡ ಫ್ರೈ ಆಗಬೇಕು. ಆದಮೇಲೆ ನೋಡ್ತಾ ಇದ್ದೀರಾ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನಿ ಅಂತ. ಒಂದು ಗ್ಲಾಸ್ ಮೇಲೆ ಕಾಲು ಭಾಗ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಗಿಂತ ಕಡಿಮೆ ಅಕ್ಕಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಮೇಲೆ ಅರ್ಧ ಕೆ ಜಿಗಿಂತ ಒಳಗಡೆ. ನಾನಿವಾಗ ಅಕ್ಕಿ ಕೂಡ ತೊಳೆದು ಅದು ಕೂಡ ಫ್ರೈ ಆದಂತಹ ಮೆಂತ್ಯ ಸೊಪ್ಪಲ್ಲಿ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಅವೆರಡೂ ಏನಾಗಬೇಕು, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಕ್ಕಿ, ಮೆಂತ್ಯ ಸೊಪ್ಪು, ವಟಾಣಿ ಕಾಳು ಎಲ್ಲವೂ ಒಂದು ಸ್ವಲ್ಪ ನೋಡ್ತಾ ಇದ್ದೀರಾ, ಸ್ವಲ್ಪ ಅಲ್ಲಿ ಒಳಗೆ ಕುದೀತಾ ಇದೆಯಲ್ಲ, ಆ ಥರ ಆಗಬೇಕು. ಆವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ನಾವೆಷ್ಟು ಒಂದು ಕಾಲು ತೊಗೊಂಡಿದ್ದೆ ನಾನೇನು ಅಕ್ಕಿನ, ನಾನು ಅದರಲ್ಲಿ ಎರಡರಷ್ಟು ಅಕ್ಕಿನ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿರಿ, 3 ಗ್ಲಾಸ್ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಆ ರುಬ್ಕೊಂಡಿಟ್ಕೊಂಡಂತಹ ಮಸಾಲೆ ನೀರದು.
ನೀಟಾಗಿ ಎಲ್ಲ ಕಲಸಾದ್ಮೇಲೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಬೇಕಂದರೆ ಒಂಚೂರು ತುಪ್ಪ ಕೂಡ ಹಾಕ್ಕೋಬೋದು, ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ನೋಡಿ, ಇವಾಗ ನಾನು 2 ವಿಷಲನ್ನು ಹೊಡೆಸ್ಕೊಂಡಿದ್ದೀನಿ. ರೈಸ್ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಸೂಪರಾಗಿತ್ತು ರೈಸ್. ನೀವು ಕೂಡ ಈ ರೀತಿಯೇ ಮಾಡಿಕೊಂಡು ನೋಡಿ, ಮಕ್ಕಳು ಕೂಡ, ದೊಡ್ಡವರು, ಸಣ್ಣವರು ಎಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ಖಾರ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಹಸಿಮೆಣಸಿನ್ಕಾಯಿನ. ನೋಡಿ, ಉದುರುದುರಾಗಿ ಬಹಳ ರುಚಿಯಾಗಿದೆ ಪಲಾವ್. ಇದು ಒಂದು ಮೆಂತೆ ಭಾತ್. ಇದಕ್ಕೆ ಬೇಕಂದರೆ ನಿಮಗೆ ಸೈಡಲ್ಲಿ ರಾಯ್ತ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಬಿಸಿ ಬಿಸಿ ಅನ್ನ ರೈಸ್ ಇರೋದ್ರಿಂದ ತುಪ್ಪವನ್ನು ಹಾಕಿಬಿಟ್ಟು ಸರ್ವ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.